Jyotishya Mitra online ದಿನಪತ್ರಿಕೆಯ ಪೆಂಡುಲಮ್ ಡೌಸಿಂಗ್ ಕಿಟ್ನಲ್ಲಿ ನಿಮಗೆ ಸಿಗುತ್ತಿದೆ ಅತೀಂದ್ರಿಯ ಶಕ್ತಿಯನ್ನು ತನ್ನೊಳಗೆ ತುಂಬಿಕೊಂಡಿರುವ ಒಂದು ಶಕ್ತಿಶಾಲಿ ಪೆಂಡ್ಯುಲಮ್, ಸಂಪೂರ್ಣ ಮಾಹಿತಿಯನ್ನೊಳಗೊಂಡ ಒಂದು ತರಬೇತಿ ಪುಸ್ತಕ ಹಾಗೂ ನಿಮ್ಮ ಪ್ರಶ್ನೆಗಳಿಗೆ ಕರಾರುವಕ್ಕಾಗಿ ಉತ್ತರ ಕಂಡುಕೊಳ್ಳಲು ಸಹಾಯಕವಾಗಿರುವಂತಹ ಇಪ್ಪತ್ತ ಏಳು ಪುಟಗಳ ಒಂದು ಪೆಂಡ್ಯುಲಮ್ ಡೌಸಿಂಗ್ ಚಾರ್ಟ್. ಈ ಕಿಟ್ ಅನ್ನು ಬಳಸಿ ನೀವು ನಿಮ್ಮ ಯಾವುದೇ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಳ್ಳಬಹುದು. ಉದಾಹರಣೆಗೆ, ನೀವು ನಿಮ್ಮ ಯಾವುದಾದರೂ ವಸ್ತುವನ್ನ ಕಳೆದುಕೊಂಡಿರುತ್ತೀರಿ, ಅದು ನಿಮಗೆ ಸಿಗುವುದೋ ಇಲ್ಲವೋ, ಸಿಗುವುದಾದರೆ ಅದು ಯಾವ ದಿಕ್ಕಿನಲ್ಲಿ ಸಿಗುತ್ತದೆ, ಅದೇ ರೀತಿ ಯಾವ ರತ್ನಗಳು ನಿಮಗೆ ಅದೃಷ್ಟವನ್ನು ತರುತ್ತದೆ, ಯಾವ ಮಂತ್ರವನ್ನು ದಿನವೂ ಉಚ್ಚರಿಸಿದರೆ ನಿಮಗೆ ಶುಭ ಉಂಟಾಗುವುದು, ಯಾವ ರೀತಿಯ ಆರೋಗ್ಯ ಸಮಸ್ಯೆಗೆ ಯಾವ ರೀತಿಯ ಚಿಕಿತ್ಸಾ ಪದ್ಧತಿಯನ್ನು ಅವಲಂಬಿಸಬೇಕು, ಯಾವ ಶಿಕ್ಷಣವನ್ನು ಮುಂದುವರಿಸಬೇಕು, ಪ್ರೀತಿ ಪ್ರೇಮದ ವಿಚಾರ, ಹಣಕಾಸಿನ ವಿಚಾರ, ವೈವಾಹಿಕ ಜೀವನ, ಪಾಲುಗಾರಿಕೆಯ ವ್ಯವಹಾರ ಇತ್ಯಾದಿ ಇತ್ಯಾದಿ ಯಾವುದೇ ವಿಚಾರಕ್ಕೂ ಕರಾರುವಕ್ಕಾದ ನಿಖರವಾದ ಉತ್ತರವನ್ನು ಪಡೆಯಬಹುದು. ಇನ್ನೊಂದು ಮಾತಿನಲ್ಲಿ ಹೇಳುವುದಾದರೆ ನಿಮ್ಮ ಭವಿಷ್ಯವನ್ನು ನೀವೇ ನಿರ್ಧರಿಸಿಕೊಳ್ಳಬಹುದು. ಇನ್ನೇಕೆ ತಡ ಸ್ನೇಹಿತರೆ, Jyothisha Mithra ಆನ್ಲೈನ್ ದಿನಪತ್ರಿಕೆಯ ಪೆಂಡ್ಯುಲಮ್ ಡೌಸಿಂಗ್ ಕಿಟ್ಗಾಗಿ ಈ ಕೂಡಲೇ ಕರೆ ಮಾಡಿ nine nine eight six six seven one four seven three ಅಥವಾ nine five three five two eight three five three five ಈ ಸಂಖ್ಯೆಗೆ ಕರೆ ಮಾಡಿ ಕೂಡಲೇ ಪೆಂಡ್ಯುಲಮ್ ಡೌಸಿಂಗ್ ಕಿಟ್ ಅನ್ನು ಆರ್ಡರ್ ಮಾಡಿ. ಈ ಕಿಟ್ನ ಮೂಲ ಬೆಲೆ ರೂಪಾಯಿ ಎರಡು ಸಾವಿರ. ನಿಮಗಾಗಿ ಈಗ ರಿಯಾಯಿತಿ ದರದಲ್ಲಿ ಸಿಗುತ್ತಿದೆ ಕೇವಲ ಒಂದು ಸಾವಿರದ ಐನೂರು ರೂಪಾಯಿಗಳಲ್ಲಿ. ಕೂಡಲೇ ಕರೆ ಮಾಡಿ, ಭವಿಷ್ಯದ ದೃಷ್ಟಿಯಲ್ಲಿ ಬದುಕನ್ನು ನೋಡಿ.